ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ರಿ, ನಮ್ಮ ಯಜಮಾನ್ರು ಪೂಜೆ ಮಾಡ್ಯಾರ ನೋಡ್ರಿ, ಇಡು ಭಾರಿ ಮಾಡ್ಯಾರ ನೋಡ್ರಿ ಪೂಜೆ. ಹ್ಞೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೋಡ್ರಿ, ಪೂಜೆ ಈ ಥರ ಆಗ್ಯದ ನೋಡ್ರಿ. ನೋಡ್ರಿ, ಇವತ್ತು ನಾ ಎಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ನೋಡ್ರಿ, ಎಲ್ಲ ನೆಲಕ್ಕೆಲ್ಲ ಒರೆಸಿ ಫಸ್ಟು ಕಸ ಗುಡಿಸ್ಕೊಂಡು ನೋಡ್ರಿ. ನಮ್ಮ ಯಜಮಾನ್ರು ನೋಡ್ಲಕತ್ತಾರ, ಅದಕ್ಕೆ ನಗ್ತಾ ಇದ್ರಿ. ಫಸ್ಟ್ ಎಲ್ಲ ಕಸ ಗುಡಿಸ್ಕೊಂಡು ನೋಡ್ರಿ. ಕಸ ಗುಡಿಸಿ ಆಮೇಲೆ ಗ್ಯಾಸ್ ಕಟ್ಟಿ ಆಮೇಲೆ ಪರ್ಸಿ ಎಲ್ಲ ಒರೆಸ್ಕೊಂಡಿನಿ. ಎರಡು ಕೋಲಿ ರೀ, ಎರಡು ರೂಮ್ ಒರೆಸ್ಕೊಂಡಿನಿ ನೋಡ್ರಿ. ಅಡಿಗೆ ಮನೆ ಆ ಕಡೆ ಹಾಲ್ ಎಲ್ಲ ಒರೆಸ್ಕೊಂಡಿನಿ ನೋಡ್ರಿ. ಮತ್ತೆ ಈಗ ಎಲ್ಲರೂ ಮೂರು ಮಂದಿಗೆ ಸ್ನಾನ ಮಾಡಿಸಿದ್ರಿ ನಾ. ಆಮೇಲೆ ಪ್ರತ್ಯೇಕ ಶೌರ್ಯಾಗ ಅವ್ರ ಪಪ್ಪ ಮಾಡಿಸಿದ್ರು. ಆಮೇಲೆ ನಾ ನಮ್ಮ ಚಿನ್ನಿಗೆ ಬಂಗಾರಿಗೆ ಮಾಡಿಸದ. ಸ್ಕೂಲ್ಗೆ ಹೋಗ್ಯಾರ ನೋಡ್ರಿ ಅವ್ರು. ಪುಳಿಯೋಗರೆ ಮಾಡೀನಿ ರೀ, ಪುಳಿಯೋಗರೆ ಕಟ್ಕೊಟ್ಟಿನಿ ನೋಡ್ರಿ. ಸ್ಕೂಲಿಗೆ ಹೋಗ್ಯಾರ, ರೆಡಿ ಮಾಡಿಸಿ ಕಳ್ಸಿ ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿ ಹೊಟ್ಟಿಗೆ ತೊಗೊಂಡಾಳ ನೋಡ್ರಿ. ಅವ್ರ ಪಪ್ಪ ಹೊಟ್ಟಿಗೆ ಹಾಕಿದ್ರು, ಊಟ ಮಾಡಿಸಿದ್ರು ಚಿನ್ನಿ ಬಂಗಾರಿಗೆ. ಊಟ ಮಾಡಿಸಿ ಮಲ್ಕೊಂಡಾಳ ನೋಡ್ರಿ. ಚಿನ್ನಿ ತಯಾರಾಗಿ ಮಲ್ಕೊಂಡಾಳ್ರಿ. ಈಗ ನಾವು ಪೂಜೆ ಅಂತೆಲ್ಲ ಆಗ್ಯದ್ರಿ. ಈಗ ಟೆಂಗ ಬೈನ್ ತಪ್ಪಲ್ ಎಲ್ಲ ತಂದಾರ ನೋಡ್ರಿ. ಈಗ ಈಗ ಇದಕ್ಕೆ ಹೋಗ್ಬೇಕು ರೀ. ಏನಕ್ಕಪ್ಪ ಅಂದ್ರೆ ಆಷಾಢ ನೈವೇದ್ಯ ಕೊಡ್ತೀನಿ ರೀ ಇವತ್ತು. ಮೊಸರನ್ನ ಮೊಸರು ಬಾನ ಕೊಡ್ತೀನಿ ನೋಡ್ರಿ ಆಷಾಢ ನೈವೇದ್ಯ. ಬರ್ರಿ, ಎಲ್ಲೆಲ್ಲಿ ಕೊಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮ್ಗೆ. ಒಂದು ಐದಾರು ತೋಲ್ ಕೊಡ್ತೀನಿ ರೀ, ಐದಾರು ತೋಲ್ ಕೊಡ್ತೀನಿ ರೀ. ಮರಗಮ್ಮಗ, ಆಮೇಲೆ ಲಕ್ಷ್ಮಿಗ, ಅಂಬಾಬಾಯಿ ಗುಡಿಗ, ಇಲ್ಲಿ ಮಸೋಬ ಕಟ್ಟಿಗ ಎಲ್ಲ ಕಡೆ ಕೊಡ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇಲ್ಲಿ ಅನ್ನಕ್ಕೆ ಇಟ್ಟೀನಿ ನೋಡ್ರಿ, ಅನ್ನ ಆಗ್ಯದ ನೋಡ್ರಿ. ಅನ್ನಕ್ಕೆ ಇಟ್ಟೀನಿ ನೋಡ್ರಿ. ಇಲ್ಲಿ ನಮ್ಮ ನಮ್ಮ ಯಜಮಾನ್ರು ಟೆಂಗ ಆಮೇಲೆ ಮೊಸರು ತಂದಾರ ನೋಡ್ರಿ. ಇಲ್ಲಿ ಇಲ್ಲಿ ಹಾಲು ಕಾಸಿಟ್ಟೀನಿ ನೋಡ್ರಿ. ಟೆಂಗ ಆಮೇಲೆ ಮೊಸರು ತಂದಾರ್ರಿ. ಈಗೆಲ್ಲ ತಯಾರು ಮಾಡ್ತೀನಿ ರೀ. ಮೊಸರನ್ನ ಒಂದು ಡಬ್ಬ್ಯಾಗೆಲ್ಲ ಹಾಕ್ಕೊಂಡು ಆಮೇಲೆ ತಯಾರು ಮಾಡಿ ಇಡ್ತೀನಿ ರೀ. ತಯಾರು ಮಾಡಿಟ್ಟು ಹೋಗಿ ಬರ್ತೀವಿ ರೀ. ಮೊಸರನ್ನ ನೈವೇದ್ಯ ಕೊಡ್ತೀವಿ ನೋಡ್ರಿ. ಎಲ್ಲ ರೆಡಿ ಮಾಡ್ಕೊಂಡಿನಿ ನೋಡ್ರಿ. ಈಗ ಮೊಸರನ್ನ ಎಲ್ಲ ಹಾಕಿಟ್ಟಿನಿ ನೋಡ್ರಿ. ನಮ್ಮ ನಮ್ಮ ನಮ್ಮಲ್ಲಿ ಇದೇ ಥರ ಹಾಕ್ತಾರೆ ನೋಡ್ರಿ. ನಮ್ಮಲ್ಲಿ ಇದೇ ಥರ ನೈವೇದ್ಯ ಕೊಡ್ತಾರೆ ನೋಡ್ರಿ. ಮೊಸರನ್ನ ಆಷಾಢ ನೈವೇದ್ಯ ನೋಡ್ರಿ. ಇದು ಮರ್ಗಮ್ಮಗೆ ಆಷಾಢ ನೈವೇದ್ಯ ಕೊಡ್ತಾರೆ ನೋಡ್ರಿ. ಇಲ್ಲಿ ನೋಡ್ರಿ ಬೈನ್ ತಪ್ಪಲ, ಆಮೇಲೆ ನೀರು, ಆಮೇಲೆ ನೋಡ್ರಿ ಇಲ್ಲಿ ಟೆಂಗಾಯಿ, ಉದ್ಕಡ್ಡಿ, ಆಮೇಲೆ ಎಣ್ಣೆ, ಅರ್ಶಿನ ಕುಂಕುಮ ಎಲ್ಲ ತೊಗೊಂಡೀನಿ ನೋಡ್ರಿ. ಈಗ ಲಿಂಬಿಕಾಯಿ ಎಲ್ಲ ಇಟ್ಟೀನಿ ನೋಡ್ರಿ. ಈಗ ನೋಡ್ರಿ. ಈಗೆಲ್ಲ ಬ್ಯಾಗಿನಾಗ ಹಾಕ್ಕೊಂಡು ಹೋಗಿ ಕೊಟ್ಟು ಬರ್ತೀವಿ ನೋಡ್ರಿ. ನಾ ನಮ್ಮ ಯಜಮಾನ್ರು ನಮ್ಮ ಚಿನ್ನಿ ಬಂಗಾರಿಗೆ ಹೋಗ್ತೀವಿ ನೋಡ್ರಿ. ಈಗ ಬರ್ರಿ ತೋರಿಸ್ತೀನಿ ನಿಮಗೆ ಎಲ್ಲೆಲ್ಲಿ ಕೊಡ್ತೀನಿ ಅಂತ. ಮನ್ಯಾಗೂ ನೈವೇದ್ಯ ಕೊಟ್ಟಿನಿ ನೋಡ್ರಿ. ಇಲ್ಲಿ ನಮ್ಮ ಯಜಮಾನ್ರು ಇಲ್ಲಿ ಮೈದಾನ ಅದ್ರಿ, ಜಂಗಲ್ ಅದ್ರಿ, ಅಲ್ಲಿ ಮಸೋಬ ಹನ್ರಿ, ಮಸೋಬಾಗ ಕೊಡ್ಲಿಕ್ಕೆ ಹೋಗ್ಯಾರ ನೋಡ್ರಿ ನೈವೇದ್ಯ. ನಾ ಮನ್ಯಾಗ ಕೊಟ್ಟೀನಿ, ಅವ್ರು ಅಲ್ಲಿ ಕೊಡ್ಲಿಕ್ಕೆ ಹೋಗ್ಯಾರ. ಈ ಬ್ಯಾಗ್ನಾಗೆಲ್ಲ ಹಾಕೊಂತೀನಿ ನೋಡ್ರಿ. ಬ್ಯಾಗ್ನಾಗೆಲ್ಲ ಹಾಕೊಂಡು ಮತ್ತೀಗ ಗಾಡಿ ಮೇಲೆ ಹೋಗಿ ಕೊಟ್ಟು ಬರ್ತೀವಿ ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿ ರೆಡಿ ಆಗ್ಯಾಳ ನೋಡ್ರಿ. ಮನ್ಕೊಂಡಿದ್ಲು ನಾ, ಅವ್ರ ಪಪ್ಪ ಎಬ್ಬುಷಾರ ನೋಡ್ರಿ. ನೋಡ್ರಿ ಹೊಸ ಟೀ ಶರ್ಟ್ ಹಾಕೊಂಡಾಳ ಚಿನ್ನಿ ಬಂಗಾರಿ. ಹೊಸ ಟೀ ಶರ್ಟ್ ನೋಡಿ, ಟೀ ಶರ್ಟ್ ಅಂತ ಹೆಂಗೆ ನೋಡ್ತಾಳ ನೋಡ್ರಿ. ಚಿನ್ನಿ ಇಲ್ಲಿ ನೋಡಿ, ಕಿಲ್ಲಾಡ್ ಕಿಲ್ ಕಿಲ್. ಹ್ಞೂ ನಡಿ ಮನ್ ನಡ್ರಿ, ಈಗ ಹೋಗಾಮ್ ನಡ್ರಿ, ನೈವೇದ್ಯ ಕೊಡ್ಲಿಕ್ಕೆ ಹೋಗಾಮ್
ನೋಡ್ರಿ. ಲಕ್ಷ್ಮೀ ಗುಡಿಗೆ ಬಂದೀವಿ ನೋಡ್ರಿ ನಾವು. ಬಂದ್ಬಿಟ್ಟು ಬಾಗಿಲು ತೊಳಿತಿದ್ದೀವಿ ನೋಡ್ರಿ. ಬಾಯಿನ ತಪ್ಪಲಿಂದ ತೊಳೆದಕ್ಕೂ ಅರ್ಶಿನ ಕುಂಕುಮ ಎಲ್ಲ ಹಚ್ಬೇಕು ನೋಡ್ರಿ. ಲಕ್ಷ್ಮಿ ನೋಡ್ರಿ ಫಸ್ಟ್ ಇಲ್ಲಿ ಕೊಡ್ತೀನಿ ರೀ ಮನೇಲಿ, ಆಮೇಲೆ ಮಸೋಬ ಕೊಟ್ಟೀನಿ ರೀ. ಈಗ ಲಕ್ಷ್ಮಿ ಕೊಡಕ್ಕೆ ಬಂದೀವಿ ನೋಡ್ರಿ. ಈಗ ಅರ್ಶಿನ ಕುಂಕುಮ ಹಚ್ತಿದ್ದೀನಿ ನೋಡ್ರಿ. ನಮ್ಮ ಚಿನ್ನಿಗ ನಮ್ಮ ಯಜಮಾನ್ರು ಎತ್ಕೊಂಡು ವೀಡಿಯೋ ಮಾಡ್ಲಕತ್ತೀರಿ. ನಾವು ವೀಡಿಯೋ ಮಾಡಂದ ಅದಕ್ಕೆ ವೀಡಿಯೋ ಮಾಡ್ಲಕತ್ತೀನಿ ನೋಡ್ರಿ. ಅವರು ಗಂಗಾಳ ಕೊಟ್ಟಾರ ನೋಡ್ರಿ. ಗಂಗಾಳಲ್ಲಿ ಅಲ್ಲೇ ನೈವೇದ್ಯ ಇಡ್ರಿ ಅಂಥೇಳಿ ಕೊಟ್ಟರು ನೋಡ್ರಿ ಅವ್ರು ಬಾಜುದವರು. ಅಂದ್ರೆ ಲಕ್ಷ್ಮೀ ಗುಡಿ ಬಾಜು ಇರ್ತಾರಲ್ರಿ ಅವರು, ಅದಕ್ಕೆ ಅಲ್ಲೇ ಇಟ್ಟಿವಿ ನೋಡ್ರಿ ನಾವು. ಮತ್ತೀಗ ಒಳಗೆ ಹೋಗಿ ಅಲ್ಲಿ ಕೂಡ ಅರ್ಶಿನ ಕುಂಕುಮ ಹಚ್ಚಿ ಲಕ್ಷ್ಮಿಗೆ ಅರ್ಶಿನ ಕುಂಕುಮ ಹಚ್ಚಿ ಹಚ್ಲಕತ್ತೀನಿ ನೋಡ್ರಿ. ಅರ್ಶಿನ ಕುಂಕುಮ ಹಚ್ಚಿ ಕೈ ಮುಗಿತಿದ್ದು ನೋಡ್ರಿ. ನೋಡ್ರಿ ಈಗ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಹಾಕ್ಲಕತ್ತಿದ್ದ. ಆಮೇಲೆ ಎಣ್ಣೆ ಹಾಕಾದ್ಮೇಲೆ ಉತ್ಕಡ್ಡಿ ಹಚ್ಲತ್ತೀನಿ ನೋಡ್ರಿ. ಉತ್ಕಡ್ಡಿ ಎಲ್ಲ ಹಚ್ಚಿ ಉತ್ಕಡ್ಡಿ ಬೆಳಗಿನ ನೋಡ್ರಿ. ಉತ್ಕಡ್ಡಿ ಎಲ್ಲ ಬೆಳಗ್ತಿದ್ದೆ ನೋಡ್ರಿ. ಕೈ ಮುಗಿತಿದ್ದ, ಎಲ್ರಿಗೂ ಒಳ್ಳೇದು ಮಾಡಮ್ಮ ಅಂತ ಕೈ ಮುಗಿತಿದ್ದೆ ನೋಡ್ರಿ. ಅದಾದಮೇಲೆ ನಮ್ಮ ಯಜಮಾನ್ರು ಟೆಂಗ್ ಇಟ್ಕೊಂಡು ಉತ್ಕಡ್ಡಿ ಇಟ್ಕೊಂಡು ಬೆಳಗ್ತಿದ್ರು ನೋಡ್ರಿ.
ಕರ್ಪೂರ ತರಕ್ಕೆ ಗ್ಯಾಪ್ನೇ ಇಲ್ಲ ನೋಡ್ರಿ, ನೆನಪೇ ಇಲ್ಲ ಕರ್ಪೂರ ತರಕ್ಕೆ. ಅದಕ್ಕೆ ಉದ್ಕಡ್ಡಿ ಇಟ್ಕೊಂಡು ಬೆಳಗ್ತಿದ್ರು ಟೆಂಗ್ ಹೊಡಿ ಅಂದನ, ಅದಕ್ಕೆ ಟೆಂಗ್ ಹೊಡಿಲಿಗತ್ತಿರು ನೋಡ್ರಿ ಅವರು. ಕೈ ಮುಗಿದು ತೆಂಗಿನಕಾಯಿ ಹೊಡಿಲಿಗತ್ತಿರು ನೋಡ್ರಿ. ನೋಡ್ರಿ ಆ ಕಡೊಂದು ಈ ಕಡೊಂದು ತೆಂಗಿನಕಾಯಿ ಇಡತ್ತಾರೆ ನೋಡ್ರಿ. ಆ ಕಡೆಯಿಂದ ಈ ಕಡೆ ತೆಂಗಿನಕಾಯಿ ಇಟ್ಟು ಕೈ ಮುಗಿದು ಹೊಂಟೇವ್ರು ನೋಡ್ರಿ. ಆಮೇಲೆ ಆ ಕಡೊಂದು ಈ ಕಡೊಂದು ಬೈನ್ ತಪ್ಪಲು ಇಟ್ಟರು ನೋಡ್ರಿ ಇವರು. ನಮ್ಮ ಚಿನ್ನಿ ಬಂಗಾರ ಇನ್ನ ಎತ್ಕೊಂಡಿದ್ದ ನೋಡ್ರಿ.
ಪೈಲ ನೀ ಇದು ಮಾಡು. ಹ್ಞೂ ನೈವೇದ್ಯ. ಹಾಂ ಹ್ಞೂ
पाणी तर लय सांडू नका.
नहीं नहीं ಸುಮ್ಮ ಏನು
ನೋಡ್ರಿ ಇಲ್ಲಿ ಮತ್ತೊಂದು ತೋಲ್ ಬಂದಿದ್ದೀವಿ ನೋಡ್ರಿ, ಮರಗಮ್ಮ ಕೊಡ್ಲಿಕ್ಕೆ ಬಂದಿದ್ದೀವಿ ನೋಡ್ರಿ. ಇಲ್ಲಿ ನೋಡ್ರಿ ಆಕಲಿ ಅದ ನೋಡ್ರಿ, ಅಲ್ಲಿ ಕೊಡ್ತೇವ್ರಿ ಈಗ.
ಬರೋಬ್ಬರ ಎಲ್ಲ
ಹಾಂ, ಎರಡು ಬಿಸಿ ತೊಂಬರ್ರಿ, ನೀರು ತೊಂಬರ್ರಿ ಹಂಗೆ ನೋಡ್ರಿ. ಅಲ್ಲಿ
ಬಾ ಬರವ
ಹಿಡೀರಿಕಿ ಬರ್ರಿ ಹೋಗಮ್ಮ ಈಗ. ತಂಗಿ ಕಿಲಿ ಅವಕ್ಕಲೆ ತಂಗಿ.
ಸರಿ.
ಹಾಂ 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 ಚಲೋ ಮಾಡ್ಯಾರ ನೋಡ್ರಿ ಈಗ.
ಹಾಂ ರೀ ಹಾಂ ರೀ.
ಓಂ ನಮಃ ಶಿವಾಯ.
ಮಮ್ಮಿ ಅಲ್ಲಿ ಹ್ಞೂ ಜಜಪ್ಪ ಜಜಪ್ಪ ಬ್ಯಾಡ ಬ್ಯಾಡ ತಿನ್ನಲ್ರಿ. ಹಾಲಿಲ್ಲ
ಭಯಪ್ಪ ಕೂತ.
ಎಲ್ಲ ಕೈ ಮಾಡ್ತಾರ್ರಿ ಅವ್ರು.
ಓಂ ನಮ ಶಿವಾಯ.
ತಿತ್ತಿ ವಾ ಬ್ಯಾಡವಾ ನೀ.
ಬರ್ತದ ಯಾವ್ದು ಅಪ್ಪಿ ಕೊಟ್ಟದ ಕುಂಚಿಗ ಇರ್ಲಿ ಮನೆಗೆ ಬೇರೆ.
ಅರ್ಶಿನ ಕುಂಕುಮ ಎಲ್ಲ
ಅದೇ ಎಲ್ಲಿ ಬಂದ್ರಪ್ಪ?
ಏ ಇಲ್ಲೇ ಇಂದ್ರನಗರ ತಳಗ ಇರ್ತಾವ್ರಿ.
ಇಂದ್ರ ಇಲ್ಲಿದೆಯಲ್ಲ ಮಾಧವನಗರ.
ಹಾಂ, ಇಲ್ಲಿ. ಏ ಇಲ್ಲಿ ಎದರ.
ಇಲ್ಲೇ ಇರ್ತೀರಿ.
ಹ್ಞೂ, ಮಸೂತಿಯವ್ರಿ.
ಯಾವ ಮನೆಯವ್ರಪ್ಪ? ಮಸೂತಿಯವರು. ಹ್ಞೂ, ಮತ್ತು ಶಿವಶಂಕರ್ಗಳು ಏನಾಗಬೇಕು?
ಅವ್ರು ನಮ್ಮ ಬಾಬಾ ರೀ.
ಬಾಬಾ.
ಬಾಬಾ ಆಗಬೇಕು.
ಬಾಬಾ.
ಅವ ಸಣ್ಣವ ಇದ್ದ, ಮಲ್ಲಪ್ಪನ ಮಗನಿ.
ಹಾಂ, ಮಲ್ಲಪ್ಪ. ಮಗ, ಸಣ್ಣ ಮಗ ರೀ, ಸಣ್ಣವನ.
ಹ್ಞೂ, ಶಿವಶಂಕರ್ ದೊಡ್ಡವ.
ಹಾಂ, ಅವ್ರು ದೊಡ್ಡವರು, ನಮ್ಮ ಬಾಬಾ ಬೇಕು.
ಹಾಂ, ಬಾಬಾ ಹೋಗ್ತಾರಪ್ಪ, ಏನು ಮಾಡೋಣ.
ಹ್ಞೂ
ಸತ್ತರ. ಹಾಂ,
ಹ್ಞೂ, ನಿಮ್ಮ ಅಪ್ಪ ಬೀಸಾತ್ತ.
ಹ್ಞೂ
ನಿಮ್ಮ ಅಪ್ಪನ ಹೆಸರೇನು? ಮಲ್ಲಪ್ಪ ಇತ್ತು.
ಹಾಂ, ಮಲ್ಲಿನಾಥ್ ರೀ.
ಮಲ್ಲಪ್ಪ. ಮತ್ತೇನದ ನಿಮ್ಮ ಅವ್ವ ಮೈದ್ರಿಗೆ ಐತಿಲ್ಲ?
ಇಲ್ಲ ಇಲ್ಲ ಇಲ್ಲ, ನಮ್ಮವ್ ಇಲ್ಲೇ ಆಕಿನೇ.
ಇಲ್ಲಿ ಹಿರೋಳಿ ಹಿರೋಳಿ.
ಇಲ್ಲಿ ದೊಡ್ಡ ಮಣಿ. ಏ, ನಮ್ಮ ಅಪ್ಪ ಹಿರೋಳಿದವರು, ನಮ್ಮವ್ ಇಲ್ಲಿ ದೊಡ್ಡ ಮಣಿ ಅವ್ರಿ.
ಇಲ್ಲಿ
ಹ್ಞೂ.
ನಾ ಮೈದ್ರಿಗೆ ಅಲ್ಲ. ಇಲ್ಲ, ಹೆಂಗೆ ತಂದಿರ?
ಹಾಂ
ಹಾಂ, ತಂದು ತಂದು.
ದಕ್ಷಿಣ ಅದೇಡಪ್ಪ, ಸುರುವಿಂದದ ನೋಡ್ತಮ್ಮ.
ಹಾಂ ಹಾಂ
ತಂಗಿ ಚಂದ ಮಾಡಿ ಖುಷಿ ಖುಷಿ
ಚ ಮಾಡಿಸ್ತಾ.
ಇದು ಎಲ್ಲಿ ಹೋಗ್ತೀನಿ?
ಅಲ್ಲಿ
ಅಲ್ಲ, ಅಲ್ಲಿ ಹಚ್ಚಿ, ಇಲ್ಲಿ ಹಚ್ಚಿ.
ಕಲ್ಲಿ ದೀಪ ಹತ್ತು. ಎವಿ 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 ಮಹಾಲಕ್ಷ್ಮಿ ತಾಯಿ ಜಗದಂಬೆ ಅವನ ಕೊಡ್ತಾ ತೋ ನೀನು ಇದ್ದಂಗ.
ಚೆಂಬು ಮಾಡು.
ಓಂ ನಮಃ ಶಿವಾಯ ಮಹಾಲಕ್ಷ್ಮಿ. ಫೋಟೋ ತೆಗೀರಿ.
ಹ್ಞೂ, ಬೆಳಗ್ರಿ.
ಬೇರೆಪ್ಪ. ಓಂ ನಮಃ ಶಿವಾಯ ಮಹಾಲಕ್ಷ್ಮಿ. ಅಲ್ಲಿ ಬರ್ತಾವ ಇರ್ತಾವ ಹಸು ಹಿಂಗೆ ಅಡ್ಡೇವ್ರಿ ಇಲ್ಲ ಕಾಯ್ತು.
ಅದೇನ್ರಿ?
ಇಲ್ಲಿ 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 ಇಲ್ಲಿ.
ಹಾಂ,
ಓಂ ನಮಃ ಶಿವಾಯ ಮರಗಮ್ಮ.
ಮರ್ಗಮ್ಮ.
ಇಲ್ಲಿ ನೋಡಿಲ್ಲೇನ್ರಿ?
ಹ್ಞೂ, ಹೊಡಿಯಪ್ಪಿ. ಈಗ ಅಲ್ಲಿಗೆ ಹೋಗೋರು
ಎಲ್ಲಿರಿ? ಇಲ್ಲ, ಇಲ್ಲೊಂದು ದುಕಾನ ಇದ ಇದು ಅದಲ್ಲ ಗುಡಿ, ಅಲ್ಲೊಂದು ಅಂಬಾಬಾಯಿಗೊಂದು.
ಆಯ್ತಲ್ಲ? ಹ್ಞೂ ಹ್ಞೂ, ಇಲ್ಲ. ಆಯ್ತು, ಮರಗಮ್ಮದು. ಹ್ಞೂ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ನೋಡ್ರಿ ಇಲ್ಲಿ ಮತ್ತೊಂದು ತೋಲ್ ಬಂದೀವಿ ನೋಡ್ರಿ. ಇಲ್ಲಿ ನೈವೇದ್ಯ ತೋರಿಸ್ಲಿಕತ್ತೀನಿ. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿದ್ರಿ, ಅದು ವಿಡಿಯೋ ತೆಗ್ದಿಲ್ರಿ. ನಮ್ಮ ಚಿನ್ನಿ ಬಂಗಾರ ಏನೋ ಅಳ್ತಾ ಇದ್ದು, ಅದಕ್ಕೆ ವಿಡಿಯೋ ತೆಗಕ್ಕೆ ಆಗಲಿಲ್ಲ ನೋಡ್ರಿ. ಅದಕ್ಕೆ ಎಲ್ಲರೂ ಅಲ್ಲೇ ನೈವೇದ್ಯ ಇಡ್ತಾಯಿದ್ರು ಕೆಳಗೆ, ಮತ್ತು ಅಲ್ಲೇ ಇಟ್ಟು ಬಂದೀನಿ ನೋಡ್ರಿ. ಪೇಪರ್ ಏನು ಇಟ್ಟಿಲ್ಲ ನೋಡ್ರಿ, ಅಲ್ಲಿ ಏನೂ ಇರಲಿಲ್ಲ. ಎಲ್ಲರೂ ಅಲ್ಲೇ ಇಟ್ಟು ಬಂದಿರು, ಕಟ್ಟಿ ಮೇಲೆ ಅಲ್ಲೇ ಇಟ್ಟು ಬಂದೀನಿ ನೋಡ್ರಿ. ನೋಡ್ರಿ ಈಗ ಅಂಬಾಬಾಯಿ ಗುಡಿಗೆ ಬಂದೀವಿ ನೋಡ್ರಿ. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿದ್ ನೋಡ್ರಿ, ನೀರೆಲ್ಲ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿದೆ ನೋಡ್ರಿ. ಅದಾದ್ಮೇಲೆ ನಾನು ನೈವೇದ್ಯ ಕೊಟ್ಟು ತೋರಿಸಿದ್ ನೋಡ್ರಿ. ನೈವೇದ್ಯ ತೋರಿಸಿ ಈಗ ಅಲ್ಲೇ ನೈವೇದ್ಯ ಇಡ್ಲಕತ್ತೀನಿ ನೋಡ್ರಿ. ಪೇಪರ್ ಮೇಲೆ ಇಟ್ಟಿದ್ರು, ಅಲ್ಲಿ ಇಡ್ಲಕತ್ತೀನಿ ನೋಡ್ರಿ ನೈವೇದ್ಯ. ಅದಾದ್ಮೇಲೆ ನೋಡ್ರಿ ಮತ್ತು ಎಣ್ಣೆ ಗಿಣ್ಣೆ ಎಲ್ಲ ಹಾಕಿ ಊದ್ಕಡ್ಡಿ ಎಲ್ಲ ಬೆಳಗಿ ನೋಡ್ರಿ. ಅವರು ವಿಡಿಯೋ ತೆಗ್ದಿಲ್ಲ ನೋಡ್ರಿ. ಅಂಬಾಬಾಯಿ ನೋಡ್ರಿ.
ಮತ್ತು ನೋಡಿರಿ, ನಮ್ಮ ಮನೆ ಪಕ್ಕನೇ ಇರೋದು ನೋಡಿರಿ, ಒಂದು ಎರಡು ನಿಮಿಷದ ದಾರಿ ಅಷ್ಟೇ, ಇಲ್ಲೇ ಇರೋದು ಸ್ವಲ್ಪನೇ ದೂರ ನೋಡಿರಿ. ಅದಾದಮೇಲೆ ನಾನು ನಮ್ಮ ಚಿನ್ನಿ ಬಂಗಾರಿ ಫೋಟೋ ತೊಗೊಂಡ್ವಿ, ಆಮೇಲೆ ಸುಮ್ಮನೆ ವೀಡಿಯೋ ತೊಗೊಂಡು ನೋಡಿರಿ. ಎಲ್ಲ ನೈವೇದ್ಯ ಎಲ್ಲ ಕೊಡೋದಾಯ್ತು ನೋಡಿರಿ. ಮನೆಗೆ ಹೊಂಟೀವಿ ನೋಡಿರಿ ಈಗ. ಆ ಮನೆಗೆ ಹೋದ್ಮೇಲೆ ನಮ್ಮ ಯಜಮಾನ್ರು ಪೂಜೆ ಮಾಡ್ಲಕತ್ತೀವಿ ನೋಡಿರಿ. ನಾನೆಲ್ಲ ಹೇಳ್ತಿದ್ದೆ, ನಮ್ಮ ಯಜಮಾನ್ರು ಪೂಜೆ ಮಾಡ್ಲಕತ್ತೀರಿ ನೋಡಿರಿ. ಅರ್ಶಿನ ಕುಂಕುಮ ಹಚ್ಚಿರಿ, ಆಮೇಲೆ ಪೈಲ ನೀರು ಹಾಕಿದ್ರು, ಅರ್ಶಿನ ಕುಂಕುಮ ಹಚ್ಚಿರಿ ಅಂದು ಹಚ್ಚಿದ್ರು. ನೀ ಎಲ್ಲ ಕಡೆ ಮಾಡಿದಿ, ನಾ ಇಲ್ಲಿ ಮಾಡ್ತೀನಿ ಅಂದರು. ಅದಕ್ಕೆ ಮಾಡ್ರಿಯಪ್ಪ ಮಾಡಿರಿ ಅಂತಂದ.
ಕಲ್ಲಿಡ್ರಿ ಕಲ್ಲು ಐದು ಕಲ್ಲು.
ಅದಕ್ಕೆ ಮಾಡ್ತಿದ್ರು ನೋಡಿರಿ. ಮನೆಗೆ ಬಂದ್ಮೇಲೆ ಕಲ್ಲಿಟ್ಟು ಅರ್ಶಿನ ಬಾಗಿಲಿಗೆ ಬಾಗಿಲು ನೀರು ಹಾಕಿ, ಆಮೇಲೆ ಅರ್ಶಿನ ಕುಂಕುಮ ಹಚ್ಚಿ, ಬೈನ್ ತಪ್ಪಲೆಲ್ಲ ಇಟ್ಟು, ಕಲ್ಲೆಲ್ಲ ಇಟ್ಟು,
ಹ್ಞೂ, ಅದಕ್ಕೀಗ ಅರ್ಶಿನ ಕುಂಕುಮ ಗೊತ್ತದನ್ನ.
ಆಮೇಲೆ ಅದಕ್ಕೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಒಳಗೆ ಹೋಗ್ತಾರೆ ನೋಡಿರಿ. ನೋಡಿರಿ, ಅರ್ಶಿನ ಕುಂಕುಮ ಎಲ್ಲ ಹಚ್ತಾಯಿದ್ರು. ನಮ್ಮ ಚಿನ್ನಿಗೆ ನಾ ಎತ್ಕೊಂಡಿದ್ದೆ. ಅದಕ್ಕೆ ಅವ್ರು ಪೂಜೆ ಮಾಡ್ಲಿಕತ್ತಿರು. ನಾನೇ ಮಾಡ್ತೀನಿ ಅಂದರು. ಅದಕ್ಕೆ ಮಾಡಿರಿ ಅಂತಂದರು. ಕೈ ಮುಕ್ಕೊಂಡು ಒಳಗೆ ಹೋಗಿವಿ ನೋಡಿರಿ. ಮತ್ತೀಗ.
ನೋಡ್ರಿ, ಈಗ ಎಲ್ಲ ಕಡೆ ನೈವೇದ್ಯ ಕೊಟ್ಟು ಬಂದೀವಿ ನೋಡ್ರಿ. ನೈವೇದ್ಯ ಕೊಟ್ಟು ಬಂದೀವಿ. ಈಗ ಇನ್ನು ನಾಷ್ಟ ಮಾಡ್ತೀವಿ ರೀ. ನಾಷ್ಟ ಏನಿಲ್ಲ, ಅನ್ನ ಮಾಡೀನಿ, ಅದಕ್ಕೆ ಮೊಸರು ಅದ ನೋಡ್ರಿ. ಮೊಸರನ್ನ ಊಟ ಮಾಡ್ತೀವಿ ನೋಡ್ರಿ. ಮಧ್ಯಾಹ್ನ ಮತ್ತೆ ಏನಾರ ಅಡುಗೆ ಮಾಡ್ತೀನಿ ರೀ. ತೋರ್ಸದ್ನಲ್ಲ ಎಲ್ಲೆಲ್ಲಿ ಕೊಟ್ಟಿದ್ದೀನಿ ಅಂತ. ಇಷ್ಟೆಲ್ಲ ದೇವ್ರಿದಾವೆ ನೋಡ್ರಿ ನಮ್ಮ. ಬರ್ರಿ, ಮತ್ತೆ ನಾಷ್ಟ ಮಾಡಾದ್ಮೇಲೆ ಬಟ್ಟೆ ಭಾಂಡೆ ಮಾಡಾದ್ಮೇಲೆ ಸಿಗ್ತೀನಿ ರೀ ಮತ್ತೆ. ಬಾಯ್.
ಯಾರೇ ಅಬ್ಬಾ.
ನಮ್ಮ ಯಜಮಾನ್ರು ನೋಡ್ರಿ ನನಗೆ ಹೊಡ್ಲಿಗತ್ತಾರ ನೋಡ್ರಿ. ಬಿಡ್ರಿ, ಸುಮ್ ಸುಮ್ಕೆನೆ ಸುಮ್ ಸುಮ್ಕೆನೆ ಸುಮ್ ಸುಮ್ಕೆನೆ ತಂಗಿ ನೋಡಗ ಆಕಿ ಪಿನ್ನ ನೋಡ್ರಿ ಎಲ್ಲಿ ಬಂದದು. ಯಾಕ್ರಿ, ಯಾಕೆ ಹೊಡಿತೀರ ಸುಮ್ ಸುಮ್ಕೆನೆ? ಹಾ, ಯಾಕೆ ಹೊಡೆದ್ರಿ ನಂಗೆ ಸುಮ್ ಸುಮ್ಕೆ ಹೇಳ್ರಿ ರೀ. ಓ, ಯಾಕೆ ಹೊಡೆದ್ರಿ?
ಮಮ್ಮಿಗೆ ಮಮ್ಮಿ ತೋರ್ಸು, ಮಮ್ಮಿಗೆ ತೋರ್ಸು.
ಇವ ಬೇಡ. ಇನ್ನ ಬಟ್ಟೆ ಭಾಂಡೆ ಮಾಡ್ಬೇಕ್ರಿ. ಬಟ್ಟೆ ಭಾಂಡೆ ಮಾಡ್ತೀನಂದ್ರು ಬಿಡಲಾಗ್ಯಾರ ನೋಡ್ರಿ, ಬರೀ ಹೊಡ್ಕೊತ ಕೂತಾರ ನೋಡ್ರಿ. ಬಟ್ಟೆ ಭಾಂಡೆ ಮಾಡೋದದ, ಅದಕ್ಕೆ ನೀವು ಮಾಡ್ರಿ ಅಂತ ಅಲ್ಲಗತ್ತೀನಿ. ನಾ ಮಾಡಲ್ಲ, ನೀನೇ ಮಾಡಲ್ಲ ಥರ. ನಾ ಮಾಡ್ತೀನಿ ಹೋಗಿ ಕೂತೀನಿ, ಮತ್ತೆ ಎಬ್ಬಸ್ಕೊಂಡು ತೊಗೊಂಬಂದಾರ ನೋಡ್ರಿ ಅಲ್ಲಿದ್ದು ಇಲ್ಲಿ. ಏನು ಮಾಡೋದು ಹೇಳ್ರಿ. ಬುಧವಾರ ರಜಾ ಇದ್ದರೆ ಅಂತೂ ಹಾಗೆ ನೋಡ್ರಿ ಇವ್ರದ್ದು.
ಹಾಕಿದೆಲ್ಲ ನಿನಗೆ.
ಹೊರಗೆ ಹೊಂಟೀನಿ ನೋಡ್ರಿ. ಎಲ್ಲಿ ಹೊಂಟೀನಂತ ಹೇಳ್ತೀನಿ ಬನ್ನಿರಿ. ಹೊರಗೆ ಹೊಂಟೀನಿ ರೀ, ಎಲ್ಲಿ ಹೊಂಟಿಲ್ಲ ನೋಡ್ರಿ. ಇಲ್ಲೇ ಐಬ್ರೋ ಮಾಡ್ಕೊಳಕ್ಕೆ ಹೊಂಟೀನಿ ನೋಡ್ರಿ, ಪಾರ್ಲರ್ಗೆ ಹೊಂಟೀನಿ. ಬರ್ರಿ ಹೋಗಮ್ಮಿ. ನೋಡ್ರಿ, ಜಿಟಿ ಜಿಟಿ ಮಳೆ ಅದ ನೋಡ್ರಿ ಈ ಕಡೆ. ಮುಂಜಾನೆ ಹಿಡ್ದು ಮೂರು ದಿನದ ಹಿಡ್ದು ಮಳೆ ಬಿಟ್ಟದ ನೋಡ್ರಿ. ಆಗ ನಾ ಹೊಂಟಿದೆ ನೋಡ್ರಿ ಈಗ ಪಾರ್ಲರ್ಗೆ. ನಾನು ನೋಡ್ರಿ ರೆಡಿಯಾಗಿ ನೋಡ್ರಿ. ಎಲ್ರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಎಲ್ರದ್ದು ಕಾಫಿ ಟೀ ಎಲ್ರದ್ದು ಆಯ್ತಾ? ನಮ್ದಂತೂ ಆಯ್ತು ನೋಡ್ರಿ. ನಾನು ಇವಾಗ ಮಾರ್ಕೆಟ್ಗೆ ಹೊಂಟೀನಿ ನೋಡ್ರಿ. ಮಾರ್ಕೆಟ್ಗೆ ಹೋಗಿ ಹಂಗೆ ನಮ್ಮ ಚಿನ್ನಿ ಬಂಗಾರ ಈಗ ಕಾಲಿಗೆಜ್ಜೆ ತರ್ತೀನಿ ನೋಡ್ರಿ. ಕಾಲಿಗೆ ಚೈನ್ ತರ್ತೀನಿ ನೋಡ್ರಿ. ಗೆಜ್ಜೆ ಚೈನ್ ತರ್ತೀನಿ ರೀ. ಕಾಲಿಗೆಜ್ಜೆಗೆ ಹಾಕೋಕ್ಕೆ, ಕಾಲಿಗೆ ಹಾಕೋಕ್ಕೆ ಗೆಜ್ಜೆ ಚೈನ್ ತೊಗೊಂಬರ್ತೀನಿ ನೋಡ್ರಿ. ಬರ್ರಿ ಹೋಗೋಮಿ.
ನೋಡ್ರಿ, ನಾವು ಚೈನ್ ತೊಳಗೆ ಬಂದೀವಿ. ಅವರೆಲ್ಲ ತೋರಿಸ್ತಿದ್ರು ಚೈನು, ಅದಕ್ಕೋಸ್ಕರ ನಾವು ಕುತ್ಕೊಂಡಿದೀವಿ ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿ ಚಿನ್ನಿ ಅಂದಿದ ತಕ್ಷಣ ನೋಡ್ತಾ ಇದ್ಲು ನೋಡ್ರಿ. ಕನ್ನಡಿಯಲ್ಲಿ ನೋಡು ನೋಡು ಅಂತ ಇದ್ದವರಪ್ಪ, ಅವ್ರ ಪಪ್ಪ, ಅದಕ್ಕೆ ನೋಡ್ತಾ ಇದ್ಲು ನೋಡ್ರಿ. ನಾನು ಹಂಗೆ ಸುಮ್ಮನೆ ಕ್ಲಿಪ್ಪಿಂಗ್ ತೊಗೊಂಡೆ ನೋಡ್ರಿ. ನೋಡ್ರಿ, ಈ ಥರ ಚೈನ್ ಇದ್ವು, ನನಗೇನು ಇಷ್ಟ ಆಗಲಿಲ್ಲ. ಅದಕ್ಕೆ ಅವರು ನಾಳೆಗೆ ಬರ್ರಿ, ಇನ್ನು ಮತ್ತೊಂದು ತೋರಿಸ್ತೀನಿ ಅಂದರು. ಎರಡು ಗೆಜ್ಜೆ ಇರೋದು, ಮತ್ತು ನಾಳೆಗೆ ಬ ಬರ್ತೀವಂತ ಅಂದರು ನೋಡ್ರಿ ಅವ್ರಿಗೆ. ಮತ್ತು ಅಲ್ಲಿಂದ ಇಲ್ಲಿಗೆ ಬಂದ್ವಿ ನೋಡ್ರಿ ರೇಷನ್ ಅಂಗಡಿ, ರೇಷನ್ ತೊಗೊಳಕ್ಕೆ. ಈ ವಿಡಿಯೋಲಿಗೆ ನಿಮ್ಮ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.